ಇಲ್ಲಿನ ನಗರಸಭೆಗೆ 3.50 ಕೋಟಿ ರೂಪಾಯಿ ಅನುದಾನ ಮಂಜೂರಿ ಮಾಡಿಸುವಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ವಿಶೇಷ ಪ್ರಯತ್ನ ಸಫಲವಾಗಿದೆ ಎಂದು ನಗರಸಭೆ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಸ್ಪಷ್ಟನೆ ನೀಡಿದ್ದಾರೆ. ಅವರು ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಂಜೂರಿಯ ದಾಖಲೆಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ರಾಜ್ಯ ಪ್ರಸಿದ್ಧ ಮಾರಿಕಾಂಬಾ ದೇವಿ ಜಾತ್ರೆಯ ಸಂದರ್ಭದಲ್ಲಿ sirsi ನಗರಸಭೆಯ ವಿವಿಧ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಲು 5 ಕೋಟಿ ರೂಪಾಯಿ ವಿಶೇಷ ಅನುದಾನ ಬಿಡುಗಡೆಗೊಳಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ನಗರಾಭಿವೃದ್ಧಿ ಸಚಿವರ ಬಳಿ ತೆರಳಿ ವಿನಂತಿಸಿದ್ದಾರೆ. ಅವರು ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿ 3.50 ಕೋಟಿ ರೂಪಾಯಿ ಮಂಜೂರಿ ನೀಡಿದ್ದಾರೆ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧಿಸಿದ್ದ ಹಿತೇಂದ್ರ ನಾಯ್ಕ್ ಮತ್ತು ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಜಾತ್ರೆಗೆ ಅನುದಾನ ತರಲು ಶಾಸಕರು ವಿಫಲರಾಗಿದ್ದಾರೆ ಎಂಬ ವಿಷಯ ಹರಿದಾಡಿತ್ತು. congress ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ ಭೀಮಣ್ಣ ನಾಯ್ಕ್ ಜಾತ್ರೆ ಪ್ರಯುಕ್ತ 5 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡುವಂತೆ ಜಿಲ್ಲೆಯ ಹಿರಿಯ ರಾಜಕಾರಣಿ ಮಾಜಿ ಸಚಿವ ಆರ್ವಿ ದೇಶಪಾಂಡೆ ಮೂಲಕ ಮುಖ್ಯಮಂತ್ರಿ ಭೇಟಿಯಾಗಿ 5 ಕೋಟಿ ರೂಪಾಯಿ ಬಿಡುಗಡೆಗೊಳಿಸುವಂತೆ ಮನವಿ ಸಲ್ಲಿಸಲಾಗಿತ್ತು. ಶಾಸಕರ ಬೇಡಿಕೆಯನ್ನು ಸ್ಪಂದಿಸಿದ್ದಾರೆ ಎಂದರು.
ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಕಳೆದ ಕೆಲವು ದಿನಗಳಿಂದ sirsi ನಗರಕ್ಕೆ ಜಾತ್ರೆಗೆ ಏನು ಅನುದಾನ ಬರ್ತಿತ್ತು, ಅನುದಾನವನ್ನು ಈಗಿನ ಸಿದ್ದರಾಮಯ್ಯ ಸರ್ಕಾರ ಹಾಗೂ ಈ ಶಾಸಕರು ಅನುದಾನವನ್ನು ತರಲು ವಿಫಲರಾಗಿದ್ದಾರೆ ಅಂತ ಹೇಳಿ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ, ವಾಟ್ಸಪ್ಗಳಲ್ಲಿ ಹರಿದಾಡೋದನ್ನು ನಾವು ನೀವೆಲ್ಲ ಗಮನಿಸಿದ್ರಿ. ಆ ಬಗ್ಗೆ ನಾನು ಸ್ಪಷ್ಟನೆ ನೀಡುವ ಉದ್ದೇಶದಿಂದ sirsi ನಗರಸಭೆಯ ವಿರೋಧ ಪಕ್ಷ ನಾಯಕನಾಗಿ ಎಲ್ಲ ಸದಸ್ಯರು ಒಳಗೊಂಡು ಇವತ್ತೇ ತಮ್ಮ ಮುಂದೆ ಕೂತಿದ್ದೇವೆ. ಈ ಸರ್ಕಾರ ಏನು ಒಂದು ವರ್ಷದ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಏನು ಬಂತು, ಬಂದ ನಂತರ ನಮಗೆ ಮೊನ್ನೆ ನಡೆದಂಥ ಜಾತ್ರೆ ಪ್ರಥಮ ಜಾತ್ರೆ. ಆ ಜಾತ್ರೆಗೆ ಮಾನ್ಯ ಶಾಸಕರು 5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕಂತ ಮುಖ್ಯಮಂತ್ರಿಗಳ ಹತ್ರ, ಈ ಸಂಬಂಧಪಟ್ಟ ಸಚಿವರ ಹತ್ರ ಹಾಗೂ ದೇಶಪಾಂಡೆ ಸಾಹೇಬರು ಒಳಗೊಂಡು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಆ ಮನವಿಗೆ ನಮ್ಮ ಮುಖ್ಯಮಂತ್ರಿಗಳು ಸ್ಪಂದಿಸಿ 3.5 ಕೋಟಿ ಅನುದಾನವನ್ನ ಬಿಡುಗಡೆಗೊಳಿಸಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನ ತಮಗೆ ನಾನೀಗ ಇದರಲ್ಲಿ ಕೊಟ್ಟಿದ್ದೇನೆ. ಆ 3.5 ಕೋಟಿ ಅನುದಾನ ಬಿಡುಗಡೆಗೊಂಡರೂ ಕೂಡ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಈಗಿನ ಈ ಹಿಂದೆ ನಮ್ಮ ವಿಧಾನಸಭಾ ಚುನಾವಣೆಗೆ ಆಮ್ ಆದ್ಮಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಏನು ಸ್ಪರ್ಧೆ ಮಾಡಿದರು ಹಿತೇಂದ್ರ ನಾಯ್ಕರವರು ಕೂಡ ಒಂದು ಪತ್ರಿಕಾಗೋಷ್ಠಿ ಮಾಡಿದರು ಅಥವಾ ಏನು ಗೊತ್ತಿಲ್ಲ, ಕೆಲವು ಮಾಧ್ಯಮದಲ್ಲೂ ಬಂತು ಮತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಸಂಭಾಷಣೆ ಹರಿದಾಡ್ತು. ಶಾಸಕರು ಅನುದಾನ ಬಿಡುಗಡೆ ಆಗಿದೆ, ಅನುದಾನ ಮಂಜೂರಿ ಆಗಿದೆ ಅಂತ ಹೇಳಿ ಸುಳ್ಳು ಹೇಳಿದ್ದಾರೆ ಸಾರ್ವಜನಿಕರಿಗೆ, ಅವರು ಕ್ಷಮೆ ಕೇಳಬೇಕು ಅಂತೇಳಿ. ನಾನು ಈ ಸಂದರ್ಭದಲ್ಲಿ ಅವರಿಗೆ ಮತ್ತು ಕೆಲವು ವಾಟ್ಸಪ್ ಯೂನಿವರ್ಸಿಟಿ ಪಂಡಿತರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ 22/2/2024ಕ್ಕೆ sirsi ಕ್ಷೇತ್ರ ವ್ಯಾಪ್ತಿಗಂತ ಅದು ಸರ್ಕಾರಿ ಆದೇಶ ಆಗ್ತದೆ. ಈಗ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವುದೇ ಜಾತ್ರೆ ಮಾಡ್ರಿ, ಜಾತ್ರೆಗೆ ಅಂತ ಹೇಳಿ ಅನುದಾನ ಬಿಡುಗಡೆ ಮಾಡುವಂಥ ಒಂದು ಪ್ರೊಸೆಸ್ ಇಲ್ಲ. ಆ ರೀತಿ ಯಾವುದೇ ಆದೇಶ ಮಾಡಲ್ಲ. ಜಾತ್ರೆ ಸಂದರ್ಭವನ್ನು ನಾವು ಉಪಯೋಗಿಸ್ಕೊಂಡು ಈ ಕ್ಷೇತ್ರದ ಶಾಸಕರು ಯಾರೇ ಇರಲಿ, ಹಿಂದಿದ್ದವರು ಇರಲಿ ಈಗಿದ್ದವರು ಇರಲಿ, ಆ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಅನುದಾನವನ್ನು ಸರ್ಕಾರದಿಂದ ನಮ್ಮ ಊರಿಗೆ ಬಿಡುಗಡೆ ಮಾಡಿಸುವಂಥ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದಲ್ಲಿ ನಮ್ಮ ಶಾಸಕರು ಭೀಮಣ್ಣ ನಾಯ್ಕರವರು ಸಫಲರಾಗಿ 3.5 ಕೋಟಿ ತಂದಿದ್ದಾರೆ. ಇವರು ಹಿತೇಂದ್ರ ನಾಯ್ಕರವರು, ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದೇನೆ, ಅನುದಾನ ಬಿಡುಗಡೆಗೊಳಿಸಿಲ್ಲ ಅಂತ ಮಾಹಿತಿ ಹಕ್ಕಿನಲ್ಲಿ ಕೊಟ್ಟಿದ್ದಾರೆ ಅಂಥೇಳಿ. ಅವ್ರ ಬಗ್ಗೆ ನಮ್ಗೆ ವಿಶೇಷ ಸ್ವಲ್ಪ ಅಪಾರ ಗೌರವ ಇತ್ತು. ಅವರು ಪ್ರಾಧ್ಯಾಪಕರಾದವರು, ಭಾಳ ವಿಷಯ ತಿಳ್ಕೊಂಡವರು ಅಂತೇಳಿ. ಸರ್ಕಾರಿ ವ್ಯವಸ್ಥೆಯಲ್ಲಿ ಅನುದಾನದ ಮಂಜೂರಿಯ ಆದೇಶ ಆದ ನಂತರ, ಅದು ಸರ್ಕಾರಿ ಜಿಒ ಆದ ನಂತರ, ಅದಕ್ಕೆ ಹಲವಾರು ಪ್ರೊಸೆಸ್ಗಳು ಆದ ನಂತರ ಹಣದ ಬಿಡುಗಡೆ ಆಗೋದಂತ ಅವ್ರು ಫಸ್ಟ್ ತಿಳ್ಕೊಳ್ಬೇಕು. ಯಾಕಂದರೆ ತಿಳುವಳಿಕೆ ಇಲ್ಲದೆ ಹುಚ್ಚಪಟ್ಟೆ ಸ್ಟೇಟ್ಮೆಂಟ್ ಕೊಡೋದನ್ನು ಅವರು ಕೂಡಲೇ ನಿಲ್ಲಿಸ್ಬೇಕಂತ ನಾನು ಈ ಭಾಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಸರ್ಕಾರದಲ್ಲಿ ಜಿಒ ಆದ ನಂತರ ಆ ಜಿಒಗೆ ಆ್ಯಕ್ಷನ್ ಪ್ಲ್ಯಾನ್ ಆಗ್ತದೆ. ನಗರಸಭೆ ಬಾಡಿಯಲ್ಲಿ ಒಂದು ಆ್ಯಕ್ಷನ್ ಪ್ಲ್ಯಾನ್ ಆಗ್ತದೆ. ಆ ಆ್ಯಕ್ಷನ್ ಪ್ಲ್ಯಾನ್ ಆದ ನಂತರ ಅದು DMA, director of municipal ಅಡ್ಮಿನಿಸ್ಟ್ರೇಷನ್ಗೆ ಅಪ್ರೂವಲಿಗೆ ಹೋಗ್ತದೆ. ಅಂದರೆ ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಅಂತೀವಿ ಅದಕ್ಕೆ. ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಆದ ನಂತರ ಟೆಂಡರ್ ಪ್ರೊಸೆಸ್ ಎಲ್ಲ ಮುಗಿದ ಮೇಲೆ ಒಂದು ಯುಟಿಲೈಸ್ UC ಅಂತ ನಿಮಗಿಲ್ಲ ನಾನು ಕೊಟ್ಟಿದ್ದೀನಿ, UC ಸರ್ಟಿಫಿಕೇಟ್ಸನ್ನು ಕೊಟ್ಟಿದ್ದೀನಿ. ಆ ರೀತಿ UC certificate ನಮ್ಮ ನಗರಸಭೆಯಿಂದ DC ಅವ್ರ ಮುಖಾಂತರ DMAಗೆ ಹೋದ ನಂತರ ಆ ನಂತರ ಅನುದಾನ ಬಿಡುಗಡೆ ಆಗೋದು. ಇವರು ಬೇಕಾಬಿಟ್ಟು ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಮಾಹಿತಿ ಹಕ್ಕಿನಲ್ಲಿ ತಕೊಂಡು ಈ ರೀತಿ ಪ್ರಶ್ನೆ ಮಾಡೋದು ನಾನು ತಪ್ಪು ಅಂತ ಹೇಳ್ತಾ,
ಸರ್ಕಾರದ ಆದೇಶವಾದ ನಂತರ ಹಲವು ನಿಯಮ ಹಾಗೂ ಪ್ರಕ್ರಿಯೆಗಳಿರುತ್ತದೆ. ಹಿತೇಂದ್ರ ನಾಯ್ಕ್ ಹಾಗೂ ಸುಳ್ಳು ಸುದ್ದಿ ಹರಿಬಿಡುವವರು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಶಾಸಕರು ಅನುದಾನ ತರುವಲ್ಲಿ ವಿಫಲರಾಗಿದ್ದಾರೆ ಎಂಬ ಆರೋಪ ಸುಳ್ಳು ಎಂದು ಸ್ಪಷ್ಟನೆ ನೀಡಿದ ಅವರು, ಹಿಂದಿನ ಶಾಸಕರಾಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೂಡ ಅನುದಾನ ತಂದಿದ್ದರು.
ಸರ್ಕಾರದ ಆದೇಶದ ನಂತರ ಹಲವಾರು ಪ್ರೊಸೆಸ್ ಬಳಿಕ ನಂತರ ಹಣ ಬಿಡುಗಡೆಯಾಗುತ್ತದೆ. ಆಕ್ಷನ್ ಪ್ಲಾನ್, ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಆದ ನಂತರ ಟೆಂಡರ್ ಆಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು ಎಂದರು. ಮಾಹಿತಿ ಹಕ್ಕಿನ ಮೂಲಕ ಅಧಿಕಾರಿಗಳು ಸುಳ್ಳು ಮಾಹಿತಿ ನೀಡಿದ್ದಾರೆಯೇ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಪ್ರದೀಪ್ ಶೆಟ್ಟಿ, ಜಾತ್ರೆಗೆ ವಿಶೇಷ ಅನುದಾನ ಬಿಡುಗಡೆಯ ಕುರಿತು ಮಾಹಿತಿ ಹಕ್ಕಿನ ಮೂಲಕ ನಗರಸಭೆಯ ಅಧಿಕಾರಿಗಳು ಸುಳ್ಳು ಹೇಳಿದ್ದಾರೆ. ನೀತಿ ಸಂಹಿತೆ ಮುಗಿದ ಬಳಿಕ ಆ ಅಧಿಕಾರಿಯ ಮೇಲೆ ಆಡಳಿತ ಮಂಡಳಿ ಕ್ರಮ ಕೈಗೊಳ್ಳುತ್ತದೆ ಎಂದು ಹೇಳಿದರು.
ಅವರಿಗೆ ಮತ್ತೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗ ನಾನು ಈಗ ಸುಮಾರು 2016ರಿಂದ ಏನು ಅನುದಾನ ಬಿಡುಗಡೆ ಆಗಿದೆ, ಅದರದ್ದು ಮಾಹಿತಿಯನ್ನು ಕೂಡ ಇಟ್ಟಿದ್ದೇನೆ. ಹಿಂದಿನ ಶಾಸಕರು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೂಡ ಅವರು ಜಾತ್ರೆ ಸಂದರ್ಭದಲ್ಲಿ ಅನುದಾನ ತಂದಿದ್ರು. ಅದು ಕೂಡ ಸೇಮ್ ಪ್ರೊಸೆಸ್. ಅನುದಾನ ಬಿಡುಗಡೆ ಆದ ವರ್ಷ, ಇದು ಗೌರ್ಮೆಂಟ್ ಜಿಒ ಆದ ವರ್ಷನೇ ಬಿಡುಗಡೆ ಆಗಿಲ್ಲ. ನಿಮಗೆ ಕಾಣ್ಬೋದು ಈ ಯುಟಿಲೈಸೇಷನ್ ಸರ್ಟಿಫಿಕೇಟಲ್ಲಿ ಯಾವ ಇಯರಲ್ಲಿ ಆಗತ್ತೆ, ಅನುದಾನ ಯಾವಾಗ ಬಿಡುಗಡೆ, ಅಲೋಕೇಶನ್ ಯಾವಾಗ ಆಗತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ಈಗ ನೋಡ್ರಿ, ಇದು 2019-20 2 ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಇಲ್ಲಿ 1 ಕೋಟಿ ಬಿಡುಗಡೆ ಆಗಿದೆ. ಅದು 21ಕ್ಕೆ 1 ಕೋಟಿ ಬಿಡುಗಡೆ ಆಗಿದೆ. ಈಗ ನಮ್ಮದು 2016, 2017, 17, 18ರಲ್ಲಿ 3 ಕೋಟಿ ಅನುದಾನ ಬಿಡುಗಡೆ ಆಗಿದ್ದು, ಮಂಜೂರು ಜಿಒ ಆಗಿದ್ದು, ಅದು 2020ರಲ್ಲಿ, 2019ರಲ್ಲಿ 1 ಕೋಟಿ ಆಗುತ್ತೆ, ಆಮೇಲೆ 2020ರಲ್ಲಿ 2 ಕೋಟಿ ಆಗುತ್ತೆ. ಈ ರೀತಿ ಪ್ರೊಸೆಸ್ನಲ್ಲಿ ಅನುದಾನಗಳು ಬಿಡುಗಡೆ ಆಗುತ್ತೆ. ಅದನ್ನು ಸ್ವಲ್ಪ ಅವರು ಗಮನಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿ ಚಾರ್ಟೇ ಕೊಟ್ಟಿದ್ದೀವಿ, ಯಾವ್ಯಾವಾಗ allocation date, release order date ಇದೆ, ಅದರಲ್ಲಿ ತಮಗೆ ಗೊತ್ತಾಗ್ಬೋದು. ಯಾವುದೇ ಸರ್ಕಾರ, ನಾವೀಗ ಯಾವುದೇ ಸರ್ಕಾರ ಅಥವಾ ಯಾವುದೇ ಶಾಸಕರ ಹೇಳಿದ್ರೆ ಎಲ್ಲ ಶಾಸಕರು, ಹಿಂದಿನ ಶಾಸಕರು ಇರ್ಬೋದು, ಈಗಿನ ಶಾಸಕರು ಇರ್ಬೋದು, ಅನುದಾನ ಮಂಜೂರಿ ಮಾಡಿಸ್ಕೊಂಡು ಬಂದಿದೆ. ಅವರವರ ಸಂದರ್ಭದಲ್ಲಿ ಅವರು ಮಂಜೂರಿ ಪ್ರಯತ್ನ ಮಾಡಿದ್ದಾರೆ. ಈ ಅನುದಾನ ಬಿಡುಗಡೆ ಪ್ರೊಸೆಸ್ ಯಾವುದೇ ಶಾಸಕರು ಅಥವಾ ನಗರಸಭೆ ಸದಸ್ಯರ ಕೈಯಲ್ಲಿರಲ್ಲ. ಅಧಿಕಾರಿಗಳು ಅದನ್ನ ಎಷ್ಟು ಬೇಗ ಕೆಲಸ ಮಾಡಿ ಪ್ರೋಗ್ರೆಸ್ ಮಾಡಿ ಅದನ್ನ ಬಿಡುಗಡೆ ಮಾಡ್ಕೊಂತಾರ ಅವರ ಇದ್ರ ಮೇಲೆ ಇರ್ತದೆ ಅಂತ ನಾನು ತಮಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯರಾದ ಖಾದರಾನ್ ವಟ್ಟಿ, ವನಿತಾ ಶೆಟ್ಟಿ, ರುಬೇಕಾ, ದಯಾನಂದ್ ನಾಯ್ಕ್, ಫ್ರಾನ್ಸಿಸ್ ನರೋನಾ, ಶಮೀನಾ ಬಾನು ಶಿಕಾರಿಪುರ ಮುಂತಾದವರು ಇದ್ದರು. ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ವಿಳಂಬದಿಂದ ನಗರ ಪ್ರದೇಶದ ಅಭಿವೃದ್ಧಿ ಕುಂಠಿತವಾಗಿದ್ದು, ನಗರಸಭೆಯ ಅಧಿಕಾರ ಅಧಿಕಾರಿಗಳ ಕೈಗೊಂಬೆಯಾಗಿದೆ. ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲಾತಿ ಗೊಂದಲ ಪ್ರಕರಣ ನ್ಯಾಯಾಲಯದಲ್ಲಿದೆ. ಮೀಸಲಾತಿ ಪ್ರಕರಣವನ್ನು ಸರ್ಕಾರ ಇತಿಶ್ರೀ ಹಾಡಬೇಕಿದೆ ಎಂದು ನಗರಸಭಾ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಹೇಳಿದ್ದಾರೆ.